ನಂಜನಗೂಡಿನಲ್ಲಿ ಕೆಲವು ಮುಸುಕುಧಾರಿಗಳು ಬಂದು ಹಸು ಕಳ್ಳತನ ಮಾಡಿರೋ ಪ್ರಕರಣ ಬೆಳಕಿಗೆ ಬಂದಿದೆ. ಕಾರಿನಲ್ಲಿ ಹಠಾತ್ತನೆ ಬಂದು ನೋಡ್ತಾ ಇದ್ದಂತೆ ಒಂದು ಹಸುವನ್ನ ಕಾರಿಗೆ ಹತ್ತಿಸಿಕೊಂಡು ಅಲ್ಲಿಂದ ಪರಾರಿಯಾಗಿದ್ದಾರೆ. ಮುಸುಕುಧಾರಿಗಳು ಬಂದು ಹಸು ಕಳ್ಳತನ ಮಾಡ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ, ರೆಕಾರ್ಡ್ ಆಗಿದೆ. ನಂಜನಗೂಡು ಟೌನ್ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಒಂದು ಪ್ರಕರಣ ದಾಖಲಾಗಿದೆ. ದೇವಸ್ಥಾನಕ್ಕೆ ಬಿಟ್ಟಿದ್ದಂತಹ ಗೂಳಿ ಸೇರಿ ಒಟ್ಟು 5 ಹಸುಗಳನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಒಂದು ವೆಹಿಕಲ್ನಲ್ಲಿ ಬರುವಂತಹ ಈ ಕಳ್ಳರು ನೋಡ್ತಾ ಇದ್ದಂತೆ ರಸ್ತೆ ಬದಿಯಲ್ಲಿ ಇರುವಂತಹ ಹಸುಗಳನ್ನು ಆ ಒಂದು ವೆಹಿಕಲ್ನಲ್ಲಿ ಹತ್ತಿಸ್ಕೊಂಡು ಅಲ್ಲಿಂದ ಪರಾರಿಯಾಗ್ತಾರೆ. ಇನ್ನು ಈ ಹಸು ಕಳ್ಳತನ ಮಾಡ್ತಾ ಇರುವಂತಹ ದೃಶ್ಯ ಸ್ಥಳದಲ್ಲಿ ಇದ್ದಂತಹ CCTVಯಲ್ಲಿ ರೆಕಾರ್ಡ್ ಆಗಿದೆ. ಸ್ಥಳೀಯರು ಆದಷ್ಟು ಬೇಗ ಈ ಹಸು ಕಳ್ಳರನ್ನ ಪತ್ತೆ ಹಿಡಿದು ಅರೆಸ್ಟ್ ಮಾಡಬೇಕು, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.